ತುಂಬ ಜನ ಈ ಒಂದು ಕಲ್ಪನೆಯಲ್ಲಿ ಇರ್ತಾರೆ. ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ Meghana Raj ಮತ್ತು Vijay Raghavendra ಅವರು ಏನು ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಮತ್ತು ಒಟ್ಟಿಗೆ ಒಂದು ಶೋನಲ್ಲೂ ಕೂಡ ಅವಾಗೆಲ್ಲ ಕಾಣಿಸ್ಕೋತಾ ಇದ್ರು. ಸೊ ಹೀಗಾಗಿ ತುಂಬ ಜನರು ಈ ಒಂದು ಅಂದರೆ ವಿಜಯ ರಾಘು ಮತ್ತು ಮೇಘನಾ ಅವರನ್ನು ನೋಡಿ ಜೋಡಿ ಒಂದಾದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಮೇಘನಾ ಅವ್ರಿಗೂ ಕೂಡ ಚಿರು ಇಲ್ಲ, Vijay Raghavendra ಅವ್ರಿಗೂ ಕೂಡ Spandana ಇಲ್ಲ. ಸೊ ಹೀಗಾಗಿ ಕರೆಕ್ಟಾಗಿರುತ್ತೆ ಜೋಡಿ ಅಂತೆಲ್ಲ ಕೂಡ ಕಮೆಂಟ್ಸ್ಗಳನ್ನು ಮಾಡ್ತಾರೆ. ಅದೆಲ್ಲವೂ ಕೂಡ ಬರೀ ಕಲ್ಪನೆ, ಅದು ನಿಜಕ್ಕೂ ಕೂಡ ಸಾಧ್ಯ ಆಗೋಕ್ಕೆ ಚಾನ್ಸೇ ಇಲ್ಲ. ಆ ರೀತಿ ಆಲೋಚನೆಯನ್ನು ಕೂಡ Vijay Raghavendra ಅವರು ಅಥವಾ Meghana Raj ಅವರು ಕೂಡ ಮಾಡಿಲ್ಲ. ನಿಜಕ್ಕೂ ಕೂಡ ಒಳ್ಳೆಯವರು, ತುಂಬಾ ಒಳ್ಳೆ ಫ್ರೆಂಡ್ಶಿಪ್ಪನ್ನು ಕಾಪಾಡಿಕೊಂಡು ಬಂದಿದ್ದಾರೆ ಇಷ್ಟು ವರ್ಷಗಳಿಂದ, ಹಲವು ವರ್ಷಗಳಿಂದ ಸ್ನೇಹಿತರು. ಬಟ್ ಆ ರೀತಿ ಯೋಚನೆ ತಲೆಯಿಂದ ತೆಗೆದು ಹಾಕಿದ್ದಾರೆ. ಕೇವಲ ಫ್ರೆಂಡ್ಸ್ ಆಗಿರೋಕೆ ಇಷ್ಟಪಡ್ತಾರೆ ಕೊನೆಯ ತನಕ. ಮೇಘನ ಅವರಿಗೆ ಚಿರು ಅಂದರೆ ಪ್ರಪಂಚ ಆಗಿತ್ತು. ಅಂದರೆ ಚಿರುವನ್ನ ಕಳೆದುಕೊಂಡ್ಮೇಲೆ Raayan ನೇ ಪ್ರಪಂಚ. ಮಗನಿಗೋಸ್ಕರನೇ ಅವರು ಕೆಲಸವನ್ನು ಮಾಡ್ತಾ ಇರೋದು. ಕಂಪ್ಲೀಟಾಗಿ ಕುಗ್ಗಿ ಹೋಗಿದ್ರು, ಮಗನಿಗೋಸ್ಕರ ಧೈರ್ಯ ತಗೊಂಡು ಮತ್ತೆ ಸಿನಿಮಾಗೆ ಕಮ್ ಬ್ಯಾಕ್ ಮಾಡ್ತಾರೆ. ಇನ್ನು Vijay Raghavendra ಅವರು ಕೂಡ ಅಷ್ಟೇ. Spandana ಅಂದ್ರೆ ಇದೆಷ್ಟು ಅಚ್ಚುಮೆಚ್ಚು, ಅವರ ಒಂದು ಲವ್ ಸ್ಟೋರಿ ಎಲ್ಲವನ್ನೂ ಕೂಡ ನಾವು ಕೇಳಿರ್ತೀವಿ. ಬಟ್ Spandana ಹೋಗಿದ್ದೆ ನಿಜಕ್ಕೂ ಕೂಡ ಒಂದು ಬೇಸರ ಮತ್ತು ಆಘಾತಕರ ವಿಚಾರ ಅಂತಲೇ ಹೇಳ್ಬೋದು. Vijay Raghavendra ಅವರನ್ನ ಕುಗ್ಗಿ ಹೋಗಿದ್ರು, ಆದರೂ ಕೂಡ ಮಗ Shourya ಸ್ವಲ್ಪ ಧೈರ್ಯವನ್ನು ತುಂಬಿ ಎದ್ದು ನಿಲ್ಲಿಸಿದ್ದಾರೆ. ಮತ್ತೆ ಸಿನಿಮಾಗಳಲ್ಲಿ ಈಗ Vijay Raghavendra ಅವರು ಬ್ಯಾಕ್ ಟು ಬ್ಯಾಕ್ ಆಕ್ಟ್ ಮಾಡ್ತಾರೆ. ನಿಮಗೂ ಕೂಡ Vijay Raghavendra ಸಿನಿಮಾ ಇಷ್ಟ, ನೀವು ಕೂಡ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.